ನಿಮಗೆ ಎಲ್ರಿಗೂ ರಕ್ಷಣೆ ಕೊಡಲಿಕ್ಕೆ ನನ್ನ ಸರ್ಕಾರ ಬದ್ಧ ಇದೆ. ಈ ಮಾತುಗಳನ್ನು ನೀವು ನಂಬಬೇಕು, ಒಪ್ಪಲೇಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ನಾವು ಬೆವರು ಮತ್ತು ರಕ್ತ ಹರಿಸಿ ಕಟ್ಟಿದಂಥ ಪಕ್ಷ ಇದು, ನಮ್ಮ ಮನೆ. ಇದನ್ನು ಬಿಟ್ಟು ಹೋಗಲಿಕ್ಕೆ ನಮಗೆ ಯಾರ ಇದು ಬೇಡ, ನಾವು ಬಿಟ್ಟು ಹೋಗುವುದಿಲ್ಲ. ಆದರೆ ಪಕ್ಷದಲ್ಲಿ ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಆದರೆ ಈ ಪರಿಸ್ಥಿತಿಯಲ್ಲಿ ಈ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಅರ್ಥ ಸರ್ ಇಲ್ಲ ಸರ್, ಆತ್ಮಸಾಕ್ಷಿ ಒಪ್ತಾ ಇಲ್ಲ ಅಂತ ಈ ಮಾತುಗಳನ್ನು ಹೇಳಿದೆ. ಆದರೆ ಮತ್ತೆ ನನ್ನ ಹತ್ರ ಮೈನಾರಿಟಿ ಮಿನಿಸ್ಟ್ರು ಜಮೀರ್ ಅಹಮದ್ರವರು ವಿನಂತಿಯನ್ನು ಮಾಡಿದರು. ಈ ವಿಚಾರಗಳನ್ನೆಲ್ಲ ಬಹಳ ಗಂಭೀರವಾಗಿ Congress ಹೈಕಮಾಂಡ್ ಡೆಲ್ಲಿ ತೆಗೆದುಕೊಂಡಿದೆ. ಈ ವಿಚಾರಗಳೆಲ್ಲ ಬಹಳ ಚರ್ಚೆಯಾಗಿದೆ. ಸಾಮೂಹಿಕ ರಾಜೀನಾಮೆಯಂತಹ ನಿಮ್ಮ ಈ ಒಂದು ಕರೆಗೆ ಇಡೀ ಹೈಕಮಾಂಡ್ ಬೆಚ್ಚಿ ಬಿದ್ದಿದೆ. ಅಂತ ನಿರ್ಧಾರವನ್ನು ತಗೊಳ್ಳೋದಕ್ಕೆ ಸ್ವಲ್ಪ ಯೋಚನೆ ಮಾಡಿ ನೀವು. ನಾವು ನಿಮ್ಮ ಬೇಡಿಕೆಗಳೇನುಂಟ ನಾವು ವಿಧಿನ ಈಗಾಗಲೇ ಅದಕ್ಕೆ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ನಾನೀಗ ಮುಖ್ಯಮಂತ್ರಿಗಳ ಹತ್ತಿರ ಇದ್ದೇನೆ. ಮುಖ್ಯಮಂತ್ರಿಗಳು ಯಾವುದೆಲ್ಲ ಇದ್ದಾರೆ ನಿಮ್ಮ ಇದು ಯಾವ dakshinakannada ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಬೇಕಾದಂತಹ ಯಾವೆಲ್ಲ ಉಪಕ್ರಮಗಳುಂಟು ಅದನ್ನು ಈ ಕ್ಷಣದಿಂದ ಪ್ರಾರಂಭ ಮಾಡ್ತಾರೆ. ನಿರೀಕ್ಷೆಯಿಂದಿರಿ, ಇವತ್ತು ರಾತ್ರಿ ಒಳಗಿದ್ರೆ ಬದಲಾವಣೆ ಪ್ರಾರಂಭ ಆಗ್ತದೆ. ಈ ಒಂದು ವಾರದೊಳಗೆ ಅಮೂಲಾಗ್ರವಾದ ಬದಲಾವಣೆಯನ್ನು ತಂದು dakshinakannada ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ, ಎಲ್ಲ ಧರ್ಮದವರು ಪ್ರೀತಿಯಿಂದ ಒಂದೇ ತಾಯಿಯ ಮಕ್ಕಳಾಗಿ ಜೀವಿಸುವಂತಹ ಒಂದು ಇದನ್ನು ಹಾಕಲಿಕ್ಕೆ ನಾವು ಬದ್ಧರಿದ್ದೇವೆ, ನಮ್ಮನ್ನು ನಂಬಿ ಎಂಬ ಆಶಯದ ಮಾತುಗಳನ್ನು ಹೇಳಿ ಮುಖ್ಯಮಂತ್ರಿಗಳಿಗೆ ಅವರಿಗೆ ಫೋನ್ ಕೊಡ್ತಾರೆ. ಮುಖ್ಯಮಂತ್ರಿಗಳು ನನ್ನನ್ನು ನೇರವಾಗಿ ಮೈನಾರಿಟಿ ಅಧ್ಯಕ್ಷರು, ನಾನು ಹೇಳಿದೆ ನೀವೇ ನನ್ನ ಪದಗ್ರಹಣಕ್ಕೆ ಕಾರ್ಯಕ್ರಮಕ್ಕೆ ಬಂದವರು ಅಂತ ಹೇಳಿದಾಗ ಮುಖ್ಯಮಂತ್ರಿಗಳು ನೇರವಾಗಿ ನನ್ನ ಹತ್ರ ಹೇಳ್ತವರು ಹೇಳಿದರು, ಪರಿಸ್ಥಿತಿಯ ಗಂಭೀರತೆಯನ್ನು ಮನಗಂಡು ಬೆಳಿಗ್ಗೆನೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಕೇವಲ ಕರಾವಳಿಯ ವಿಚಾರವನ್ನು ಇಟ್ಟುಕೊಂಡು ಇವತ್ತು ನಾವು ಮಾತಾಡ್ತಾ ಇದ್ದೇವೆ. ನೀವು ಭಯಪಡಬೇಕಾದ ಅಗತ್ಯ ಇಲ್ಲ. ಸಾಮೂಹಿಕ ರಾಜೀನಾಮೆಯಿಂದ ಹಿಂದಕ್ಕೆ ಸರಿಯಿರಿ, ನನಗೆ ಒಂದಷ್ಟು ಕಾಲ ಅವಕಾಶ ಕೊಡಿ, ಇದು ನನ್ನ ವಿನಂತಿ ನಿಮ್ಮ ಹತ್ರ. ದ ಇದು ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ, ನಿಮಗೆ ಎಲ್ರಿಗೂ ರಕ್ಷಣೆ ಕೊಡಲಿಕ್ಕೆ ನನ್ನ ಸರ್ಕಾರ ಬದ್ಧ ಇದೆ. ಈ ಮಾತುಗಳನ್ನು ನೀವು ನಂಬಬೇಕು, ಒಪ್ಪಲೇಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾರೆ. ದಯವಿಟ್ಟು ಹಾಗಾಗಿ ಈ ಆಶಾದಾಯಕ ಬೆಳವಣಿಗೆಯೊಂದಿಗೆ ನಾನು ಹೇಳಿದೆ, ನಮ್ಮೆಲ್ಲ ಸಹೋದರರು ಇಲ್ಲಿ ಸೇರಿರುವಂಥವ್ರು ಯೋಚನೆ ಮಾಡಬೇಕು. ಬಹಳ ಅಭಿಮಾನದಿಂದ ಪ್ರೀತಿಯಿಂದ ನಿಮ್ಮನ್ನು ನಾವು ಕರೆದಿದ್ದೇವೆ. ಅನೇಕ ಜನ ದಯವಿಟ್ಟು ದಯವಿಟ್ಟು ಅನೇಕ ಜನ ದಯವಿಟ್ಟು ಪರಸ್ಪರ ತಾವು ಯಾರು ಮಾತಾಡಬಾರ್ದು. ದಯವಿಟ್ಟು ನನ್ನ ಮಾತುಗಳನ್ನು ಕೊನೆಗೊಳಿಸುವವರೆಗೂ ನಮ್ಮೆಲ್ಲ
ನಿರ್ಧಾರ ಕನ್ವರ್ಟ್ ಇಲ್ಲ.
ನಿರ್ಧಾರ ಚೊನ್ನ ಹೋಗ್ಬೇಕು. ನಿಪ್ಪಣ್ಣ
ನಮ್ಮ
ಕಂಟ್ರೋಲ್ ಹಾಕ ಬೋಣ ಹಂಗ ಪಲ್ಕೋರ್.
ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ
ನಿರ್ಧಾರ ಎಂದರುಂಟು ಅದು ಚಂದ ಬಿಡ.
ದಯವಿಟ್ಟು ಸಹೋದರೆಲ್ಲ ನೀವು ಕೂತ್ಕೊಳ್ಬೇಕು. ನಾನು ತಮ್ಮಲ್ಲಿ ಮೊದಲೇ ವಿನಂತಿ ಮಾಡಿದ್ದೆ.
ರಾಹುಲ್ ಭಾಯ್, ನಿಂಗ ಪಲ್ಕೋರಿ ಒಬ್ರು ನಿರ್ಧಾರಕ್ಕೆ.
ದ-
ರಾಜೀನಾಮೆ ತಗೊಳ್ತೇವೆ, ರಾಜೀನಾಮೆ ತಗೊಳ್ತೇವೆ, ರಾಜೀನಾಮೆ ಕೊಡ್ಲಿಕ್ಕೆ ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಲಿಕ್ಕೆ ಉಂಟು, ರಾಜೀನಾಮೆ ಕೊಡ್ಲಿಕ್ಕೆ ಉಂಟು, ರಾಜೀನಾಮೆ ಕೊಡ್ಲಿಕ್ಕೆ ಉಂಟು. ದಯವಿಟ್ಟು ಪ್ಲೀಸ್ ಪ್ಲೀಸ್ ಕೊಡ್ಬೇಕು, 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 ರಾಜೀನಾಮೆ ಕೊಡ್ಲಿಕ್ಕೆ ಉಂಟು, ರಾಜೀನಾಮೆ ಕೊಡ್ಲಿಕ್ಕೆ ಉಂಟು. ದಯವಿಟ್ಟು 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 ರಾಜೀನಾಮೆ ಕೊಡ್ಬೇಕು. ನಾವು ಕೊಡ್ತೇವೆ, ನೀವು ಕೊಡ್ಬೇಕು. ಕೂತ್ಕೊಳ್ಳಿ, ಒಂದು ನಿಮಿಷ ಪ್ಲೀಸ್, ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ ಕೂತ್ಕೊಳ್ಳಿ. ರಾಜೀನಾಮೆ ಕೊಡ್ಲಿಕ್ಕೆ ಉಂಟು, ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡುವ ಕೊಡ್ಲಿಕ್ಕೆ ಉಂಟು, ರಾಜೀನಾಮೆ ಕೊಡ್ಬೋದು. ದಯವಿಟ್ಟು ದಯವಿಟ್ಟು ಪ್ಲೀಸ್ ಪ್ಲೀಸ್ ದಯವಿಟ್ಟು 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 ರಾಜೀನಾಮೆ ಕೊಡ್ಲಿಕ್ಕುಂಟು, ರಾಜೀನಾಮೆ ಕೊಡ್ಲಿಕ್ಕುಂಟು, ಸ್ವಾಗತ ಎಲ್ಲ ಆಗಿದೆ. ರಾಜೀನಾಮೆ ಕೊಡ್ಲಿಕ್ಕುಂಟು, ಕೊಡ್ಲಿಕ್ಕುಂಟು, ಕೊಡ್ಬೇಕು ನಾವು. ರಾಜೀನಾಮೆ ಕೊಡುವ, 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 ರಾಜೀನಾಮೆ ಕೊಡುವ, ರಾಜೀನಾಮೆ ಕೊಡುವ, ರಾಜೀನಾಮೆ ಕೊಡುವ.